ಎಲ್ಲ ಹಳ್ಳಿ. ನನ್ಗೀಗ ಐವತ್ತು ವರ್ಷ. ಅಂದ್ರೆ ಅವತ್ತಿನ ಕಾಲಕ್ಕೆ ಸಿಟಿ ಆದ್ರೂ ಸ್ವಲ್ಪ ಹಳ್ಳಿ ತರಾನೇ ಎಲ್ಲಾನು. ನಮ್ಮ ಅಜ್ಜಿಯವ್ರ ಊರು ಬಂದು ಹೆಗಡೆ ನಗರ ತಾವು ಕೊತ್ನೂರು, ನಾಗನಹಳ್ಳಿ ನಮ್ಮೂರು, ನಮ್ಮ ತಾಯಿಯವ್ರ ಊರು. ಸೊ ನಾನು ನಿಮ್ಮಂಗೇನೆ ನಮ್ಮ ಅಜ್ಜಿ ಜೊತೆ ಈಗ್ಲೂ. ಅವಾಗ ರಜಕ್ ನಾನು ನಮ್ಮ ಅಜ್ಜಿ ಊರಿಗೆ ಹೋದ್ರೆ ರೇಡಿಯೋ ಇತ್ತು, ಟಿವಿ. ನಾನು ಹತ್ತನೇ ಕ್ಲಾಸಲ್ಲಿ ಇದ್ದಾಗೇನೋ ಟಿವಿ ಬಂತು. ನಮ್ಮ ಇಡೀ ಊರಿಗೆ ನಮ್ಮ ನಮ್ಮ ಅಜ್ಜಿ ಮನೆಯಲ್ಲೇ ಟಿವಿ ಇದ್ದಿದ್ದು. ಅಂದ್ರೆ ಟೈಮ್ ಪಾಸ್ ಮಾಡಕ್ಕೆ ನಮ್ಮ ಅಜ್ಜಿ ನಮ್ಗೆ ಹಾಡುಗಳು ಹೇಳ್ಕೊಡೋಳು. ನಾನು ಮದುವೆಯಲ್ಲಿ ಶೋಭಾನೆ ಹಾಡ್ತಾರಲ್ಲ, ಹಸೆ ಹಾಡಾಡ್ತಾರೆ, ಹಕ್ಕಿ ಕುಟ್ಬೇಕಾರ ಹಾಡು ಹೇಳ್ತಾರೆ, ಅದೆಲ್ಲ ನಮ್ಮ ಅಜ್ಜಿ ನನಗೆ ಕಲ್ಸ್ಕೊಟ್ಟಿದ್ಲು. ಈಗ್ಲೂ ನಾನು ಆಡ್ತೀನಿ ಅದನ್ನೆಲ್ಲ. ಅಂದ್ರೆ ಆ <laughs> ನಾನು ಬಂದಿರೋ ಉದ್ದೇಶ ಫಸ್ಟ್ ಅಂದ್ರೆ, ನಾನು ಯಾಕೆ ಈ ಮಾತು ಹೇಳ್ತೀನಂದ್ರೆ, ನಾನು ನಿಮ್ಮಂಗೆ ಅನ್ನೋದು ನಿಮಗ್ ಫಸ್ಟ್ ಗೊತ್ತಿರ್ಬೇಕು. ನಮ್ಮೂರಲ್ಲಿ ಇದು ಎಲ್ಲ ವೇದಿಕೆಯಲ್ಲೂ ಹೇಳ್ತೀನಿ, ನಮ್ಮೂರಲ್ಲಿ ಋತುಮತಿ ಆದ್ಮೇಲೆ ಒಂದ್ ಎರಡು ಮೂರು ವರ್ಷ ಆಮೇಲೆ ವರ ನೋಡಿ ಮದುವೆ ಮಾಡೋರು. ನಮ್ಮ ತಂದೆ, ನಮ್ಮ ತಾಯಿ ಹೆಸರು ಅಮ್ಮಯ್ಯ, ನಮ್ಮ ಅಪ್ಪನ ಹೆಸರು ಕೃಷ್ಣಪ್ಪ. ನಮ್ಮ ತಾಯಿನ ಕರೆದು ನಮ್ಮಪ್ಪ ಹೇಳ್ತಾರೆ, ಅಮ್ಮಯ್ಯ ನನ್ನ ಮಗಳನ್ನ ಮದುವೆ ಮಾಡೋದಿಲ್ಲ, ನಾನು ಓದಿಸ್ತೀನಿ. ನನ್ಗೆ ತುಂಬಾ ವರಗಳು ಬರ್ತಾ ಇರ್ತವೆ, ಆದ್ರೂ ನಮ್ಮಪ್ಪ ಮಾತ್ರ, ಎಷ್ಟೋ ಜನ ಶ್ರೀಮಂತರು, ಏ ಏನ್ ಮಾಡೋದಿಲ್ಲ ಕೃಷ್ಣ, ನಿನ್ ಮಗಳನ್ನ ಕೊಟ್ರೆ ನೋಡ್ ರಾಣಿ ಹೆಂಗಿರ್ತಾಳೆ, ಒಂದ್ ಸಣ್ಣ ತಪ್ಪಲೆಯಲ್ಲಿ ಅಕ್ಕಿ ಮಾಡ್ಬ ಅಕ್ಕಿ ಮಾಡ್ ಅಕ್ಕಿ ಬೇಯಿಸಿ ಅನ್ನ ಮಾಡ್ಬೇಕು ನೋಡು, ಒಂದ್ ಸಣ್ಣ ತಪ್ಪಲೆಯಲ್ಲಿ ಮುದ್ದೆ ತೊಳಸ್ಬೇಕು ನೋಡು, ಅಷ್ಟೇ. ಸಾವಿರ ಅಂದ್ರೆ ನೂರಾರು ಎಕರೆ ಜಮೀನ್ ಐತೆ, ಬೇಕಾದಂಗ್ ಒಡವೆ ಬಂಗಾರ ಎಲ್ಲ ಐತೆ, ನಿಮ್ಮ ಏನ್ ಓದ್ಸಿ ಏನ್ ಮಾಡ್ತೀಯಾ ಅಂತ ಹೇಳೋರು. ನಮ್ಮಪ್ಪ ಮಾತ್ರ ಅವ್ರಿಗೆ ಎಷ್ಟು ಆಸ್ತಿ ಇದ್ರೇನು ನನ್ನ ಮಗಳ ಹೆಸ್ರಿಗೆ ಬರ್ಕೊಡ್ತಾರ? ಗಂಡನ ಹೆಸರಲ್ಲಿ ಆಸ್ತಿ ಇರ್ತೈತೆ. ನಾವು ಕೂಲಿ ಮಾಡ್ತೀವಿ ಜಮೀನ್ಗೆ ಹೋಗಿ, ನಮ್ಮ ಹೆಸ್ರಿಗೆ ಬರ್ಕೊಡ್ತಾರ? ಬರ್ಕೊಡ್ತಾರೆ ನಮ್ಮ? ಬರ್ಕೊಡಲ್ಲ. ಬಟ್ ನಮ್ಮಪ್ಪ ಹೇಳಿದ್ರು ಗೊತ್ತಾ, ಇಲ್ಲ, ನನ್ನ ಮಗಳನ್ನ ನಾನು ಓದಿಸ್ತೇನೆ, ನನ್ನ ಮಗಳು ಯಾರ ಹತ್ರನೂ ಕೈ ಚಾಚಿ ದುಡ್ಡು ಬೇಡಬಾರ್ದು, ಅವಳು ಕಾಲ್ ಮೇಲೆ ಅವಳು ನಿಂತ್ಕೋಬೇಕು. ನನ್ನನ್ನು ಓದಿಸಿದ್ರು. ನಮ್ಮೂರಲ್ಲಿ ನಾನೇ ಮೊದಲನೇ ವಿದ್ಯಾವಂತೆ, ಮೊದಲನೇ ಡಾಕ್ಟರ್ ಆದೆ.
ನಮ್ಮಪ್ಪ ನಿಜವಾದ ಬದುಕಿದ್ದಂತ ಅಂಬೇಡ್ಕರ್. ಯಾಕೆ ಅಂದ್ರೆ ಅಂಬೇಡ್ಕರ್ ಏನ್ ಹೇಳೋದು, ಮೊದಲು ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿ. ಮೊದಲ ಕಾಲದಲ್ಲಿ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಇಲ್ಲ. ಏನೋ ಎಂಟೊಂಬತ್ತನೇ ಕ್ಲಾಸ್ ಹತ್ತನೇ ಕ್ಲಾಸ್ ಓದಿಸಿ ಮೊದಲು ಋತುಮತಿ ಆಗಿ ಒಂದ್ ಐದು ವರ್ಷ ಆದ್ರೆ ಹೇಳೋರು, ಏನು ಮೈನರ್ದು ಐದು ವರ್ಷ ಆಯ್ತು ಇನ್ನ ಮದ್ವೆ ಮಾಡಿಲ್ಲ ನೀವು ಹೆಣ್ಮಗಳಿಗೆ ಆ ಅಂತ ಹೇಳೋರು. ಹೌದಾ ಇಲ್ವೋ? ಹೌದಾ ಇಲ್ವೋ? ನಮ್ಮಜ್ಜಿ ಎಂಟು ವರ್ಷಕ್ಕೆ ಮದುವೆ ಮಾಡಿದ್ರಂತೆ ನಮ್ಮಜ್ಜಿಗೆ. ನಮ್ಮಜ್ಜಿಯವ್ರ ಊರುನು ಮಾರೇನಹಳ್ಳಿ, ಕೊಟ್ ನಮ್ಮ ಅಜ್ಜಿಯವ್ರ ಊರು ಬಂದು ನಾರಾಯಣಪುರ, ನಾಗನಹಳ್ಳಿ ಹತ್ರ ನಾರಾಯಣಪುರ, ಕೊಟ್ಟಿದ್ದು ಮಾರೇನಹಳ್ಳಿ. ನಮ್ಮ ಅಜ್ಜಿ ನನಗೆ ಹೇಳೋರು, ನಾನು ಇನ್ನ ಋತುಮತಿನೇ ಆಗಿರ್ಲಿಲ್ಲ, ನಾನು ಮದುವೆ ಮಾಡ್ಬಿಟ್ರು ಅಂತ. ನಮ್ಮ ನಮ್ ತಾಯಿ ಋತುಮತಿ ಆಗಿ ಮುಂದಿನ ವರ್ಷಕ್ಕೆ ನಮ್ ತಂದೆನ ಮದುವೆ ಮಾಡ್ಕೊಂಡ್ರು. ಬಟ್ ನಾನು ಋತುಮತಿ ಆಗಿ ಡಾಕ್ಟರ್ ಆಗಿ ನಂತರ ನಾನು ಇಷ್ಟಪಟ್ಟಂತ ಹುಡುಗನ್ಗೆ, ಅದಕ್ಕೆ ಚೌಧರಿ ಅಂತ ಎಲ್ರಿಗೂ ಕನ್ಫ್ಯೂಷನ್, ಚೌಧರಿ ಅಂದ್ರೆ ಮೇಡಮ್ ಯಾರು, ನಮ್ಮವರ ಉತ್ತರ ಭಾರತದವರ ಅಂತ. ನಾನ್ ಮದುವೆ ಆಗಿರೋದು ಗುಲ್ಬರ್ಗ ಹುಡುಗನ್ನ, ಅವರು ಡಾಕ್ಟ್ರು, ಡಾಕ್ಟರ್ ರಮೇಶ್ ಚೌಧರಿ ಅಂತ ಅವ್ರ ಹೆಸರು. ಹಂಗಾಗಿ ಅದು ನಾಗಲಕ್ಷ್ಮಿ ಚೌಧರಿ ಅಂತ ಹೆಸರು ಬಂತು. ಸೊ ಹಾಗಾಗಿ ನಾನ್ ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ಪುಟ್ಟ ಮಕ್ಕಳು ಇವತ್ತೆಲ್ಲ ಕಳಸ ಹಿಡ್ಕೊಂಡು ನನ್ನ ಕರ್ಕೊಂಬಂದ್ರು. ಕೇಳಿಸ್ತಾ ಇದೀಯಾ? ನಾನು ಬಂದಿದ್ದೀನಿ ಅಂದ್ರೆ ನನ್ ಮಕ್ಕಳೆಲ್ಲ ತಿಳ್ಕೋಬೇಕು, ಗಂಡಸ್ ಮಕ್ಕಳನ್ನು ತಿಳ್ಕೋಬೇಕು. ನನ್ನ ನನಗಿರೋ ಎರಡು ಗಂಡು ಮಕ್ಕಳು, ಹೆಣ್ಣು ಮಕ್ಕಳು ಇಲ್ಲ ನೋಡ್ರಿ ನನಗೆ. ನನ್ನ ಮಕ್ಕಳೆಲ್ಲಾನು ಚೆನ್ನಾಗಿ ಓದ್ಬೇಕು, ಅದು ಗಂಡು ಮಗಳಿರ್ಲಿ ಹೆಣ್ಣು ಮಗಳಿರ್ಲಿ. ನೀವೆಲ್ಲ ಚೆನ್ನಾಗಿ ಓದಿದ್ರೆ ಒಂದಿನ ನನಗಿಂತ ಚೆನ್ನಾಗಿ ಆಗ್ತೀರಾ. ನಾನಿಲ್ಲಿ ತಹಶೀಲ್ದಾರ್ಗೆ ಕೇಳ್ತಾ ಇದ್ದೆ, ಇ ಒ ಅವ್ರಿಗೆ ಕೇಳ್ತಾ ಇದ್ದೆ. ತಹಶೀಲ್ದಾರ್ ಅವರು ಸರ್ಕಾರಿ ಶಾಲೆಯಲ್ಲಿ ಓದಿರೋದು. ಆ ಇ ಒ ನಮ್ಮ ಮೇಡಮ್ ಇದಾರಂತಲ್ಲ ಗುಲ್ಬರ್ಗದವ್ರಂತವ್ರು, ಅವರು ಸಹ ಗೌರ್ಮೆಂಟ್ ಶಾಲೆಯಲ್ಲಿ ಓದ್. ನೀವು ಹಿಂಗ ಅಡ್ಡ ಬಂದ್ಬಿಟ್ರೆ ನಂಗೆ ಜನರು ನೋಡಕ್ ಆಗೋದಿಲ್ಲ. ಹ್ಮ್ ಇಲ್ಲಿ ಇಲ್ಲಿ ನಿಂತ್ಕೊತೀನಿ. ಇಬ್ರು ಕನ್ನಡ ಶಾಲೆಯಲ್ಲಿ ಓದಿರೋದು. ನಾವು ಮಕ್ಕಳನ್ನ ಗೌರ್ಮೆಂಟ್ ಶಾಲೆಗೆ ಕಳ್ಸಲ್ಲ. ಇವತ್ ಮುಖ್ಯಮಂತ್ರಿ ಆಗಿರೋ ಸಿದ್ದರಾಮಯ್ಯನವರು ಸಹ ಕನ್ನಡ ಶಾಲೆಯಲ್ಲೇ ಓದಿರೋದು. ಕನ್ನಡಕ್ಕೆ ಕನ್ನಡ ಶಾಲೆಯಲ್ಲಿ ಓದುವಂತ ಮಕ್ಕಳಿಗೆ ಅಷ್ಟು ತಾಕತ್ತಿರುತ್ತೆ, ಅಷ್ಟು ಶಕ್ತಿ ಇರುತ್ತೆ. ಏನಂದ್ರೆ ಕುತ್ಕೊಂಡು ಓದಬೇಕಷ್ಟೇ. ಏನ್ರು ಓದ್ತೀರೇನ್ರು? ಓದ್ತೀರಾ? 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 ಹಾ, ನಾನ್ ನಮ್ಮ ಎಜುಕೇಶನ್ ಆಫೀಸರ್ ಬಂದಿದ್ದಾರೆ, ನಾನ್ ಕೇಳಿದೆ, ನಮ್ಮ ಇಲ್ಲಿ ಕುಂದಲ್ ಏನದು ಕುಂದಲಗುರ್ಕಿ ಈ ಊರ್ನಲ್ಲಿ ಎಷ್ಟು ಶಾಲೆ ಇದೆಯಪ್ಪ ಅಂತ ಕೇಳಿದೆ. ಎಷ್ಟು ಶಾಲೆ ಇದೆ?
ಎಲ್ಲಿದ್ದೀರಿ? ಒಂದು ಹೈಸ್ಕೂಲು, ಒಂದು ಪ್ರೈಮರಿ. ಅವ್ರು ಹೇಳ್ತಾ ಇದ್ರು, ಮೇಡಮ್ ನಾನೇ ಖುದ್ದಾಗಿ ಹೋಗಿ ಕ್ಲಾಸ್ ತಗೊಳ್ತೀವಿ. ಅವರು ತಹಶೀಲ್ದಾರ್ ಇಬ್ರು ಕನ್ನಡ ಶಾಲೆ ಟೆಂತ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ಕ್ಲಾಸ್ ತಗೋ ಸ್ಪೆಷಲ್ ಕ್ಲಾಸ್ ತಗೊಳ್ತಾರಂತೆ. ಈ ಸಲ ತಾಲೂಕಲ್ಲಿ, ಶಿಡ್ಲಘಟ್ಟ ತಾಲೂಕಲ್ಲಿ ನಮ್ಮ ಈ ಯಾವ ಊರು ಜಾಸ್ತಿ ಬಂದಿರೋದು? ಎಲ್ಲ ತಾಲೂಕವರು ಹದಿನೆಂಟು ಶಾಲೆ ಚಿಕ್ಕಬಳ್ಳಾಪುರ ಜಿಲ್ಲೆಗ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ನಮ್ಮ ಶಿಡ್ಲಘಟ್ಟ ತಾಲೂಕು ಮಕ್ಕಳೇನೆ ಅಂತ ಈ ಸಲ ಎಲ್ಲ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡಿರೋದು. ಎಷ್ಟು ಹೆಮ್ಮೆ ಅಲ್ವಾ? ಆ ಓದ್ಬೇಕು ಅವಾಗ್ಲೇನೆ. ನೋಡಿ, ನಾನ್ ಡಾಕ್ಟರ್ ಆದೆ, ನಂತರ ರಾಜಕಾರಣಕ್ಕೆ ಬಂದೆ, ರಾಜಕಾರಣದಲ್ಲಿ ಕೆಲಸ ಮಾಡಿದೆ, ಟಿವಿಯಲ್ಲಿ ಒಂದೇ ಮಾತಾಡ್ಕೊಂಡು, ಅಂದ್ರೆ ನಾನು ನನ್ನ ಸ್ಪೋಕ್ಸ್ ಪರ್ಸನ್ ಮಾಡಿದ್ರು. ನಾನು ಕಷ್ಟಪಟ್ಟು ಬಂದಿದ್ದೀನಿ, ಎಲ್ಲ ಸುಲಭ ಅಲ್ಲ. ತಂದೆ ಇಲ್ಲ ನನಗೆ, ಇಪ್ಪತ್ತು ವರ್ಷ ಆಯ್ತು ನಮ್ಮಪ್ಪ ಇಲ್ಲ. ರಾಜಕಾರಣದಲ್ಲಿ ಒಂದು ಹೆಣ್ಣುಮಗಳು ಬೆಳಿಬೇಕು ಅಂತಂದ್ರೆ ತಂದೆ ಇರ್ಬೇಕು, ಇಲ್ಲ ಮನೆಯವ್ರ ರಾಜಕಾರಣದಲ್ಲಿ ಇರ್ಬೇಕು, ಎರಡೂ ಇಲ್ಲ ನನ್ರಲ್ಲಿ. ನನಗೆ ನಿಮ್ ಪ್ರೀತಿನೇ, ನಿಮ್ಮ ನಿಮ್ಮ ಒಂದು ನಂಬಿಕೆ ಇದೆಯಲ್ಲ, ನಿಮ್ ವಿಶ್ವಾಸನೇ ನನ್ನ ಶಕ್ತಿ. ನನಗೆ ಬೇಕಾದಷ್ಟು ಜನ ಬೇಕಾದ ಹೇಳ್ತಾರೆ. ನಾನು ಎಲ್ಲ ನಾನು ಮಾತಾಡೋ ಪ್ರತಿಯೊಂದು ನಾನು ವಿಡಿಯೋ ಆಗಿ ಅದು ನೀವೆಲ್ಲ ನನ್ನನ್ನ ಗುರ್ತಿಡ್ದಿದ್ದು ಇವತ್ತು ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ನೋಡೆ ಎಲ್ಲರೂ ಹೇಳ್ತಿದ್ರು, ಅಜ್ಜಿ ಹೇಳಿದ್ರು ನನಗೆ, ಅವ್ವ ನಿನ್ನ ನಾನು ವಿಡಿಯೋದಲ್ಲಿ ನೋಡ್ತೀನಿ, ಇವತ್ತು ನಿನ್ನ ನೋಡ್ದೆ. ಎಷ್ಟೋ ಜನ ಅದನ್ನ ಆಡ್ಕೋತಾರೆ. ನೋಡ್ರಿ, ಮಹಿಳಾ ಆಯೋಗದ ಒಂದು ದೊಡ್ಡ ಉದ್ದೇಶನೇ ಅರಿವನ್ನ ತರೋದು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂದ್ರೆ ಬರೀ ಹೆಸರಲ್ಲ ರೀ, ಅದು ಒಂದು ಕ್ರಾಂತಿ, ಅದು ಒಂದು ಬೆಳಕು, ಅದೊಂದು ಅರಿವು. ಮಹಿಳಾ ಆಯೋಗದ ಒಂದು ದೊಡ್ಡ ಪ್ರಾಮುಖ್ಯತೆ ಕೆಲಸನೇ ಜನರಲ್ಲಿ ಅರಿವು ಮೂಡಿಸೋದು. ಇವತ್ತು ಸೋಷಿಯಲ್ ಮೀಡಿಯಾ ಬಹಳ ದೊಡ್ಡ ಪ್ಲಾಟ್ಫಾರ್ಮ್ ರೀ. ಹಾಗಾಗಿ ಖಂಡಿತ ನಾವು ಮಾಡೋ ಕೆಲಸ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬರುತ್ತೆ. ನನ್ ಜನಕ್ಕೆ ಅಲ್ಲಿ ತಿಳುವಳಿಕೆ ಬರಬೇಕು, ಅರಿವು ಬರಬೇಕು, ಪ್ರಶ್ನೆ ಕೇಳಬೇಕು, ಅಭಿವೃದ್ಧಿ ತಗೋಬೇಕು, ಯೋಜನೆಗಳನ್ನ ಪಡ್ಕೋಬೇಕು. ಅಲ್ಲೇ ನಿಜವಾದ ಅಂಬೇಡ್ಕರ್ ಬದುಕೋದು. ನಾನು ಆ ಒಂದು ದಾರಿಯಲ್ಲೇ ನಡೆಯುವಂತ ಹೆಣ್ಮಗಳು. ಯಾರೇನ್ ಬೇಕಾದ ಅನ್ಕೊಳ್ಳಿ, I don't care. ನಾನು ಸತ್ಯದ ದಾರಿಯಲ್ಲಿ ನಡೆಯೋಳು ಅಷ್ಟೇ. ನಾವು ನಮ್ಮ ಸಿ ನನಗೆ ಗೊತ್ತಿರ್ಲಿಲ್ಲ ನನಗೆ ಗೊತ್ತಿರ್ಲಿಲ್ಲ ಮಹಿಳಾ ಆಯೋಗ ಅಂತ ಒಂದು ಆಯೋಗ ಇದೆ ಅಂತ. ಹೌದು, ಇವತ್ತು ಸೋಷಿಯಲ್ ಮೀಡಿಯಾನ ಆಯೋಗ ಬಹಳ ಪವರ್ಫುಲ್ ಆಗಿ ಯೂಸ್ ಮಾಡ್ತಾ ಇದೆ. ಎಷ್ಟೋ ಜನ ಮಹಿಳೆಯರು ನನ್ನ ಬಂದು ಹೇಳ್ತಾರೆ, ಮೇಡಮ್ ನಾನ್ ನಿಮ್ಮ ಹತ್ರ ಬರೋದೇ ಇಲ್ಲ, ನನ್ನ ಮನೆಯವ್ರಿಗೆ ಹೇಳ್ತೀನಿ, ಕುಡಿದು ಬಂದು ಹೊಡಿತಾ ಇರ್ತಾನೆ. ಆಯೋಗ.